ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಿಂದಿನ ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಲಾದ most important and most repeated hundred science question ನೋಡ್ತೀವಿ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿರೋ ಪ್ರಶ್ನೆಗಳಾಗಿದ್ದು ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಇರ್ತಿದೆ, ಈ ಕೆಳಗಿನವುಗಳಲ್ಲಿ ಯಾವುದು ವಾಯು ಮಾಲಿನ್ಯದ ಜೈವಿಕ ಸೂಚಕಗಳಾಗಿವೆ? ಅಂದ್ರೆ ವಾಯು ಮಾಲಿನ್ಯವನ್ನ ಸೂಚಿಸುವಂತಹ ಜೈವಿಕ ಅಂಶಗಳಾಗಿವೆ ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಪ್ರಾಚೀನ ಕಾಲದ ಪಕ್ಷಿ. ಪ್ರಾಚೀನ ಕಾಲದ ಕೆಲವು ಪಕ್ಷಿಗಳು ವಾಯು ಮಾಲಿನ್ಯದ ಜೈವಿಕ ಸೂಚಕಗಳಾಗಿದ್ವು. ಇವು ಏನ್ ಮಾಡ್ತಿದ್ವು ಅಂದ್ರೆ ವಾಯು ಮಾಲಿನ್ಯವಾದ ಸಂದರ್ಭದಲ್ಲಿ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ವಲಸೆ ಹೋಗುತ್ತಿದ್ದವು. ಸೊ ಈ ಪ್ರಾಚೀನ ಕಾಲದ ಪಕ್ಷಿಗಳು ಹೇಗೆ ವಲಸೆ ಹೋಗ್ತಿದ್ವು ಕೇಳಿದ್ರೆ, ಇಡೀ ಇಡಿಯಾಗಿ ಗುಂಪು ಗುಂಪಾಗಿ ಗುಂಪು ಗುಂಪಾಗಿ ವಲಸೆ ಹೋಗೋದ್ರ ಮೂಲಕ ವಾಯು ಮಾಲಿನ್ಯದ ಜೈವಿಕ ಸೂಚಕಗಳಾಗಿ ಪರಿಣಮಿಸ್ತಾ ಇದ್ವು. Option B is the right answer. ಮಣ್ಣಿನ ಬಗೆಗಿನ ಅಧ್ಯಯನವನ್ನ ಹೀಗೆ ಕರೆಯುತ್ತಾರೆ. ಸರಿಯಾದ ಉತ್ತರ ಪೆಡಾಲಜಿ. ಮಣ್ಣಿನ ಬಗೆಗಿನ ಅಧ್ಯಯನವನ್ನ ಪೆಡಾಲಜಿ ಅಂತಾರೆ. ಮಣ್ಣಿಗೆ ಜಿಪ್ಸಮ್ ಅನ್ನು ಸೇರಿಸಲು ಕಾರಣ ಏನು? ಸೊ ಮಣ್ಣಿನ ಮಣ್ಣಿಗೆ ಸಾಮಾನ್ಯವಾಗಿ ವ್ಯವಸಾಯದ ಸಂದರ್ಭದಲ್ಲಿ ಜಿಪ್ಸಮ್ ಇರುವಂತಹ ಅಂಶಗಳನ್ನ, ಗೊಬ್ಬರವನ್ನ ಸೇರಿಸಲಾಗುತ್ತೆ. ಹಾಗಾದ್ರೆ ಜಿಪ್ಸಮ್ ಅನ್ನ ಸೇರಿಸೋದಕ್ಕೆ ಕಾರಣ ಏನು ಕೇಳಿದ್ರೆ, ಮಣ್ಣಿನ ಕ್ಷಾರತೆಯನ್ನ ಕಡಿಮೆ ಮಾಡೋದಕ್ಕೆ. ಮಣ್ಣಿನ ಕ್ಷಾರತೆಯನ್ನು ಕಡಿಮೆ ಮಾಡೋದಕ್ಕೋಸ್ಕರ ಮಣ್ಣಿಗೆ ಜಿಪ್ಸಮ್ ಅನ್ನು ಸೇರಿಸ್ತಾರೆ. Option option C is the right answer, gypsum. Energy plantation ಎಂಬುದು ಯಾವುದರ ಕೃಷಿಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಇದು ಜತ್ರೋಪ ಕೃಷಿಗೆ ಸಂಬಂಧಿಸಿರುವಂಥದ್ದು. Option D is the right answer. ದ್ಯುತಿ ರಾಸಾಯನಿಕ ಹೊಗೆ ಮಂಜು, ದ್ಯುತಿ ರಾಸಾಯನಿಕ ಸ್ಮಾಗ್ ಅಂತ ನಾವು ಇದನ್ನ ಕರಿತೀವಿ ಕೆಲವು ಕಡೆ. ದ್ಯುತಿ ರಾಸಾಯನಿಕ ಸ್ಮಾಗ್ ಅಥವಾ ಹೊಗೆ ಮಂಜು ಇದೆಯಲ್ಲ, ಇದು ಉತ್ಪನ್ನವಾಗಿರುವಾಗ ಕೆಳಗಿನ ಯಾವುದಕ್ಕೆ ಹಾನಿ ಉಂಟಾಗುತ್ತೆ ಅಂತೇಳಿ. ಸರಿಯಾದ ಉತ್ತರ ಓಝೋನ್. ಓಝೋನ್ ಪದರ ಅಥವಾ ಓ ತ್ರೀ ಇರುತ್ತಲ್ಲ, ಈ ಓ ತ್ರೀಗೆ ಅತ್ಯಂತ ಹಾನಿ ಮಾಡುವಂಥದ್ದು ದ್ಯುತಿ ರಾಸಾಯನಿಕ ಸ್ಮಾಗ್ ಅಥವಾ ದ್ಯುತಿ ರಾಸಾಯನಿಕ ಹೊಗೆ ಮಂಜು ಆಗಿದೆ. ಡೆಟಾಲ್ ಇದರ ರಾಸಾಯನಿಕ ಹೆಸರೇನು? ನಾವು ಸಾಮಾನ್ಯವಾಗಿ ಡೆಟಾಲ್ ಯೂಸ್ ಮಾಡ್ತೀವಿ ಬಾತ್ರೂಮ್ಗಳಲ್ಲಿ. ಇದೊಂದು ರೀತಿಯ ಸೂಕ್ಷ್ಮಾಣು ಜೀವಿಗಳನ್ನು ಹೋಗಲಾಡಿಸೋದಕ್ಕೋಸ್ಕರ ಡೆಟಾಲ್ ಇರುವಂತಹ ಸಾಬೂನನ್ನ ಮತ್ತು ಡೆಟಾಲನ್ನ ಪ್ರತ್ಯೇಕವಾಗಿ ಯೂಸ್ ಮಾಡ್ತೀವಿ. ಹಾಗಾದ್ರೆ ಈ ಡೆಟಾಲ್ನ ರಾಸಾಯನಿಕ ಹೆಸರೇನು? ಸರಿಯಾದ ಉತ್ತರ ಕ್ಲೋರೋಕ್ಸೈಲಿನಾಲ್. ಕ್ಲೋರೋಕ್ಸೈಲಿನಾಲ್ ಅಂದ್ರೆ ಡೆಟಾಲ್ ಅಂತೇಳಿ. Option A is the right answer.
Project Elephant ಯಾವ ವರ್ಷದಲ್ಲಿ ಜಾರಿಗೆ ಬಂತು? ಸರಿಯಾದ ಉತ್ತರ nineteen ninety one ninety two. Option B is the right answer. Project Elephant ಜಾರಿಗೆ ಬಂದಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂದು ಮತ್ತು ತೊಂಬತ್ತೆರಡರಲ್ಲಿ. ಕನ್ಹಾ ರಾಷ್ಟ್ರೀಯ ಉದ್ಯಾನವನ ಹಾಗೂ ವನ್ಯಜೀವಿ ಧಾಮ ಇರುವ ರಾಜ್ಯ ಯಾವುದು? ಸರಿಯಾದ ಉತ್ತರ ಇದು ಮಧ್ಯಪ್ರದೇಶದಲ್ಲಿ ಇರುವಂಥದ್ದು. ಕನ್ಹಾ ರಾಷ್ಟ್ರೀಯ ಉದ್ಯಾನವನ ಹಾಗೂ ವನ್ಯಜೀವಿ ಧಾಮ. ಕಾಜಿರಂಗ ನ್ಯಾಷನಲ್ ಪಾರ್ಕ್ ಹಾಗೂ ವನ್ಯಜೀವಿ ಧಾಮ ಇರೋದೆಲ್ಲಿ? ಸರಿಯಾದ ಉತ್ತರ ಕಾಜಿರಂಗ ಇರೋದು ಅಸ್ಸಾಂನಲ್ಲಿ. ಕಾಜಿರಂಗ ನ್ಯಾಷನಲ್ ಪಾರ್ಕ್ನ ಒಂದು ವಿಶೇಷ ಇದೆ. ಇದರ ವಿಶೇಷ ಏನಂದ್ರೆ ಭಾರತದಲ್ಲಿ ವಿಶಿಷ್ಟವಾಗಿ ಕಂಡುಬರುವಂತಹ ಒಂದು ಕೊಂಬಿನ ಒಂದು ಕೊಂಬಿನ ರಿನೋಸ್ ಅಥವಾ ಗೇಂಡಾ ಮೃಗಗಳು ಗೇಂಡಾ ಮೃಗಗಳು ಈ ಒಂದು ಕಾಜಿರಂಗ ನ್ಯಾಷನಲ್ ಪಾರ್ಕ್ ಅಲ್ಲಿ ಕಾಣಿಸ್ತವೆ. ಇದು ಅಸ್ಸಾಂ ರಾಜ್ಯದಲ್ಲಿ ಇರುವಂಥದ್ದು. ಸಸ್ಯಗಳು ಮಣ್ಣಿನಿಂದ ಕರಗಿದ ನೈಟ್ರೇಟ್ಗಳನ್ನು ಹೀರಿ ಅವುಗಳನ್ನ ಏನಾಗಿ ಪರಿವರ್ತಿಸುತ್ತೆ? ಸರಿಯಾದ ಉತ್ತರ ಅವುಗಳನ್ನ ಮುಕ್ತ ಸಾರಜನಕವನ್ನಾಗಿ ಪರಿವರ್ತಿಸ್ತವೆ. ಸಸ್ಯ ಸಸ್ಯ ಏನ್ ಮಾಡುತ್ತೆ? ಮಣ್ಣಿನಲ್ಲಿರುವಂತಹ ಕರಗಿದ ನೈಟ್ರೇಟ್ಗಳನ್ನ ಹೀರ್ಕೊಳ್ಳುತ್ತೆ ಮೊದಲಿಗೆ, ಆನಂತರ ಅದನ್ನ ಮುಕ್ತ ಸಾರಜನಕವಾಗಿ ಪರಿವರ್ತನೆ ಮಾಡುತ್ತೆ. Option A is the right answer. ಪರಿಸರದ ಬಯೋಟಿಕ್ ಘಟವು ಘಟಕವು ಇದನ್ನು ಒಳಗೊಂಡಿಲ್ಲ. ಸರಿಯಾದ ಉತ್ತರ ಮಣ್ಣಿನ ವ್ಯವಸ್ಥೆಯನ್ನು ಒಳಗೊಂಡಿಲ್ಲ. ಸೊ ಬಯೋಟಿಕ್ ಅಂದ್ರೆ ಬಯೋಟಿಕ್ ಅಂದ್ರೆ ನಾವು ಅಲ್ಲೇ ನಾವು ಅಬ್ಸರ್ವ್ ಮಾಡ್ಬೋದು ಜೀವ ಇರುವಂಥ ವ್ಯವಸ್ಥೆ ಅಂತೇಳಿ. ಅಲ್ಲಿ ಪ್ರಾಣಿ ವ್ಯವಸ್ಥೆ ಬರುತ್ತೆ, ಸೂಕ್ಷ್ಮ ಜೀವಿ ವ್ಯವಸ್ಥೆ ಬರುತ್ತೆ, ಸಸ್ಯ ವ್ಯವಸ್ಥೆ ಬರುತ್ತೆ. ಸೊ ಮಣ್ಣಿನ ವ್ಯವಸ್ಥೆ ಬರೋದಿಲ್ಲ. Option A is the right answer. ಭೂಮಿಯ ವಿವಿಧ ಭಾಗಗಳಲ್ಲಿ ಸಸ್ಯ ವಿತರಣೆ ಬಗೆಗಿನ ಅಧ್ಯಯನವನ್ನು ಮಾಡೋದಕ್ಕೆ ಏನಂತೇಳಿ ಕರಿತೀವಿ? ಅಂದ್ರೆ ಭೂಮಿಯ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ರೀತಿಯ ಸಸ್ಯವರ್ಗ ವಿತರಣೆಯಾಗಿದೆ, ಹಂಚಿಕೆಯಾಗಿದೆ. ಸೊ ಈ ರೀತಿಯ ಹಂಚಿಕೆಯನ್ನು ಅಧ್ಯಯನ ಮಾಡೋದಕ್ಕೆ ಅಂದ್ರೆ ಯಾವ ಭಾಗದಲ್ಲಿ ಯಾವ ರೀತಿಯ ಸಸ್ಯವರ್ಗ ಹಂಚಿಕೆ ಆಗಿದೆ, ಯಾಕೆ ಅಲ್ಲೇ ಆ ರೀತಿಯ ಸಸ್ಯವರ್ಗ ಕಂಡು ಬರುತ್ತೆ, ಈ ರೀತಿಯ ಒಂದು ಸೈಂಟಿಫಿಕಲ್ ಸ್ಟಡಿಗೆ, ಒಂದು ವೈಜ್ಞಾನಿಕ ಅಧ್ಯಯನಕ್ಕೆ ಏನಂತೇಳಿ ಕರಿತೀವಿ? ಸರಿಯಾದ ಉತ್ತರ ಫೈಟೋಗ್ರಫಿ ಅಂತ ಕರಿತೀವಿ ಇದಕ್ಕೆ. Option D is the right answer, phytography. ಈ ಕೆಳಗಿನವುಗಳಲ್ಲಿ ಯಾವುದು ಅಜೈವಿಕ ಅಂಶವಾಗಿದೆ? ಅಂದ್ರೆ ನಿರ್ಜೀವ ಅಂಶವಾಗಿದೆ, ಜೀವ ಇಲ್ಲದೆ ಇರುವ ಅಂಶವಾಗಿದೆ ಅಂತೇಳಿ. ಸರಿಯಾದ ಉತ್ತರ ನೀರು. Option B is the right answer. Silviculture ಎನ್ನುವುದು ನಾವು ಅಧ್ಯಯನ ಮಾಡುವ ಈ ಸಸ್ಯಶಾಸ್ತ್ರದ ಶಾಖೆಯಾಗಿದೆ. ಸರಿಯಾದ ಉತ್ತರ ಅರಣ್ಯ ಅಭಿವೃದ್ಧಿ. ಅರಣ್ಯ ಅಭಿವೃದ್ಧಿಯ ಅಭಿವೃದ್ಧಿಗೆ ನಾವು ಸಿಲ್ವಿಕಲ್ಚರ್ ಅಂತೇಳಿ ಕರಿತೀವಿ. Option B is the right answer.
ಈ ಕೆಳಗಿನವುಗಳಲ್ಲಿ ಯಾವುದು ಸ್ವಪೋಷಕವಾಗಿದೆ? ಸ್ವಪೋಷಕ ಯಾವುದು ಕೇಳಿದ್ರೆ ಪರಪೋಷಕ ಅಲ್ಲ ಅಂತೇಳಿ ಅರ್ಥ. ಸೊ ಸ್ವಪೋಷಕ ಯಾವುದು ಕೇಳಿದ್ರೆ ಪಾಚಿ. ಸೊ ಮೀನ್ ಇರ್ಬೋದು, ಬಟರ್ಫ್ಲೈ ಇರ್ಬೋದು, ಅಣಬೆ ಇರ್ಬೋದು, ಇವು ಪರಪೋಷಕಗಳು. ಪರಪೋಷಕ ಅಂದ್ರೆ ಏನಂದ್ರೆ ತಮ್ಮ ಆಹಾರಕ್ಕಾಗಿ ಬೇರೆಯವರನ್ನ ಅವಲಂಬನೆ ಮಾಡೋದು, ಅವಲಂಬಿತರು. ಸೊ ಪಾಚಿ ಇದೆಯಲ್ಲ, ಇದು ಬೇರೆಯದನ್ನ ಅವಲಂಬನೆ ಮಾಡೋದಿಲ್ಲ, ತಾನೇ ಸ್ವಪೋಷಕವಾಗಿದೆ. ಜೀವಿಗಳ ನೈಸರ್ಗಿಕ ಆವಾಸ ಸ್ಥಾನಗಳನ್ನ ವಿಶಿಷ್ಟ ನಡವಳಿಕೆಯ ಅಧ್ಯಯನವನ್ನ ಏನಂತೇಳಿ ಕರೀತಾರೆ? ಸರಿಯಾದ ಉತ್ತರ ecology. Option C is the right answer. ಅದನ್ನ ಇಕಾಲಜಿ ಅಂತಾನೂ ಕೂಡ ಕರೀತಾರೆ, ಇಕಾಲಜಿ ಅಥವಾ ಎಕಾಲಜಿ. ಎರಡು ಜೀವಿಗಳ ನಡುವಿನ ಪರಸ್ಪರ ಹೊಂದಾಣಿಕೆಯ ಜೀವನವನ್ನ ನಾವು ಏನಂತೇಳಿ ಕರಿಬಹುದು? ಸರಿಯಾದ ಉತ್ತರ ಸಹಜೀವನ. Option B is the right answer. ಜೀವಿಗಳ ಪರಿಸರದ ಜೀವಂತ ಭಾಗವನ್ನ, ಜೀವಿಗಳ ಪರಿಸರದ ಬೇರೆ ಬೇರೆ ಭಾಗಗಳಿರ್ತವೆ, ನಿರ್ಜೀವ ಭಾಗನೂ ಇರುತ್ತೆ, ಜೀವಂತ ಭಾಗನೂ ಇರುತ್ತೆ, ತಟಸ್ಥ ಭಾಗನೂ ಇರುತ್ತೆ. ಸೊ ಈ ಜೀವಂತ ಭಾಗವನ್ನ ಏನಂತೇಳಿ ಕರಿತೀವಿ? ಸರಿಯಾದ ಉತ್ತರ ಜೈವಿಕ ಅಂಶಗಳು ಅಂತ ಕರಿತೀವಿ. Option C is the right answer. ಜೈವಿಕ ಅಂಶಗಳು ಅಂತ ಕರಿತೀವಿ. ದ್ವಿತೀಯ ಭಕ್ಷಕಗಳು, ಸೆಕೆಂಡರಿ ಭಕ್ಷಕಗಳು ನಾವಂತ ಕರಿತೀವಲ್ಲ, ಇವನ್ನ ಹೆಚ್ಚಾಗಿ ಏನನ್ನ ಯಾವುದನ್ನ ತಿನ್ನುತ್ತವೆ? ಸರಿಯಾದ ಉತ್ತರ ದ್ವಿತೀಯ ಭಕ್ಷಕಗಳು ಸಾಮಾನ್ಯವಾಗಿ ಏನನ್ನ ತಿಂತವೆ ಅಂತ ಕೇಳಿದ್ರೆ ಇವು ಭಕ್ಷಕಗಳಾಗಿದ್ದು ಇವು ತೃತೀಯ ಭಕ್ಷಕಗಳನ್ನ ತಿಂತವೆ. Option B is the right answer. ಕಲ್ಲು ಹೂವು ಎರಡು ಜೀವಿಗಳ ಸಂಯೋಜನೆಯಿಂದ ಒಳಗೊಂಡಿರುವಂಥದ್ದು ಅಥವಾ ಸಂಯೋಜಿತವಾಗಿರುವಂಥದ್ದು. ಹಾಗಾದ್ರೆ ಆ ಎರಡು ಜೀವಿಗಳು ಯಾವುವು? ಸರಿಯಾದ ಉತ್ತರ ಪಾಚಿ ಮತ್ತು ಶಿಲೀಂಧ್ರ. ಪಾಚಿ ಮತ್ತು ಶಿಲೀಂಧ್ರಗಳು ಸೇರಿಕೊಂಡು ಕಲ್ಲು ಹೂವಾಗುತ್ತೆ. ಸಾರಜನಕದ ಸ್ಥಿರೀಕರಣವನ್ನು ಪ್ರಾಥಮಿಕವಾಗಿ ನಡೆಸೋದು ಯಾವುದು? ಸರಿಯಾದ ಉತ್ತರ ಬ್ಯಾಕ್ಟೀರಿಯಾ. ಸಾರಜನಕದ ಸ್ಥಿರೀಕರಣವನ್ನು ಮೂಲವಾಗಿ ಮೂಲಭೂತವಾಗಿ ಅಥವಾ ಪ್ರಾಥಮಿಕವಾಗಿ ಪ್ರೈಮರಿಲಿ ಅದನ್ನು ನಡೆಸೋದು ಯಾವುದು ಕೇಳಿದ್ರೆ ಬ್ಯಾಕ್ಟೀರಿಯಾಗಳು. ಯಾವ ಪರಿಸರದ ಪಿರಮಿಡ್ ಎಂದಿಗೂ ತಲೆ ಕೆಳಗಾಗಿಸಲು ಸಾಧ್ಯವಿಲ್ಲ? ಸರಿಯಾದ ಉತ್ತರ ಶಕ್ತಿಯ pyramid. Option C is the right answer. ಇದನ್ನು ಯಾವಾಗಲೂ ಕೂಡ ತಲೆ ಕೆಳಗೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. Option C is the right answer. ಜೈವಿಕ ನಿಯಂತ್ರಣದಲ್ಲಿ ಬಳಸೋದು ಏನನ್ನ? ಸಾಮಾನ್ಯವಾಗಿ ನಾವು ಜೈವಿಕ ನಿಯಂತ್ರಣದಲ್ಲಿ ಏನನ್ನ ಬಳಸ ಬಳಕೆ ಮಾಡಲಾಗುತ್ತೆ ಕೇಳಿದ್ರೆ ಒಂದು ಕೀಟ ಮತ್ತೊಂದು ಕೀಟವನ್ನು ನಿಯಂತ್ರಿಸೋದು, ಇದು ಜೈವಿಕ ನಿಯಂತ್ರಣದ ಒಂದು ಬಗೆಯಾಗಿದೆ.
ಭತ್ತದ ಬೆಳೆಯಲ್ಲಿ ಬಳಸುವಂತಹ ಜೈವಿಕ ಗೊಬ್ಬರ ಯಾವುದು? ಸರಿಯಾದ ಉತ್ತರ ನೀಲಿ ಹಸಿರು ಪಾಚಿ. Option A is the right answer. ನೀಲಿ ಹಸಿರು ಪಾಚಿಯನ್ನು ನಾವು ಭತ್ತದ ಬೆಳೆಯಲ್ಲಿ ಬಳಸಲಾಗುತ್ತೆ ಜೈವಿಕ ಗೊಬ್ಬರವಾಗಿ. ಯೂಟ್ರಿಫಿಕೇಶನ್ ಇದರ ಫಲಿತಾಂಶವಾಗಿದೆ. ಯಾವುದರ ಫಲಿತಾಂಶ ಯೂಟ್ರಿಫಿಕೇಶನ್ ಆಗಿದೆ ಅಂತೇಳಿ ಪ್ರಶ್ನೆ. ಸರಿಯಾದ ಉತ್ತರ ಪಾಚಿ ಮತ್ತು ಜಲಸಸ್ಯಗಳ ಇದರ ಫಲಿತಾಂಶವೇ eutrophication. Option B is the right answer. ಕಲ್ಲು ಹೂಗಳು ಇವುಗಳ ಉತ್ತಮ ಸೂಚಕವಾಗಿವೆ. ಸರಿಯಾದ ಉತ್ತರ ಕಲ್ಲು ಹೂಗಳು ವಾಯು ಮಾಲಿನ್ಯದ ಉತ್ತಮ ಸೂಚಕವಾಗಿದೆ. ಮೋಸ್ಟ್ ರಿಪೀಟೆಡ್ ಕ್ವಶನ್ ಇದು, ನೆನ್ಪಿಟ್ಕೊಳ್ಳಿ. ಮಣ್ಣಿನ ಫಲವತ್ತತೆಯನ್ನು ಕಡಿಮೆ ಮಾಡುವ ಬ್ಯಾಕ್ಟೀರಿಯಾ ಯಾವುದು? ಸಾಮಾನ್ಯವಾಗಿ ಬ್ಯಾಕ್ಟೀರಿಯಾಗಳು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚು ಮಾಡ್ತವೆ, ಬಟ್ ಕೆಲವೊಂದು ಬ್ಯಾಕ್ಟೀರಿಯಾಗಳು ಮಣ್ಣಿನ ಫಲವತ್ತತೆಯನ್ನು ಕಡಿಮೆ ಮಾಡ್ತವೆ. ಹಾಗಾದ್ರೆ ಕೊಟ್ಟಿರುವಂಥ ಆಪ್ಷನ್ಸ್ ಅಲ್ಲಿ ಯಾವುದು ಮಣ್ಣಿನ ಫಲವತ್ತತೆಯನ್ನು ಕಡಿಮೆ ಮಾಡುತ್ತೆ ಕೇಳಿದ್ರೆ ಸರಿಯಾದ ಉತ್ತರ ಬ್ಯಾಸಿಲಸ್ ಡೆಂಟಿಫಿಕ್ಸಿನ್ ಎನ್ನುವಂಥ ಒಂದು ಬ್ಯಾಕ್ಟೀರಿಯಾ. ಅಗಸೆ ಮತ್ತು ಸೆಣಬಿನಲ್ಲಿ ಯಾವ ಜೀವಿಯನ್ನು ಬಳಸಲಾಗುತ್ತೆ? ಸರಿಯಾದ ಉತ್ತರ ಇಲ್ಲಿ ಬ್ಯಾಕ್ಟೀರಿಯಾನ ಬಳಸಲಾಗುತ್ತೆ. Option B is the right answer. ಯಾವ ಕೋಶವು ಸಂಕುಚಿತಗೊಳ್ಳುತ್ತದೆ ಮತ್ತು ವಿಶ್ರಾಂತಿಯನ್ನು ನಾವು ಪಡೆಯಬಹುದು? ಅಂದ್ರೆ ಯಾವ ಕೋಶ ಸಂಕುಚಿತಗೊಂಡಾಗ ನಮಗೆ ವಿಶ್ರಾಂತ ಸ್ಥಿತಿಗೆ ತಲುಪ್ತೀವಿ, ನಮಗೆ ವಿಶ್ರಾಂತಿ ಆಗ್ತೀವಿ ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಸ್ನಾಯು ಕೋಶಗಳು. Option A is the right answer. Kyoto ಸಮಿತಿ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಕ್ಯೂಟೋ ಪ್ರೋಟೋಕಾಲ್ ಅಂತ ನಾವಿದನ್ನು ಕರಿತೀವಿ. ಸಾಮಾನ್ಯವಾಗಿ ಇದನ್ನು ನಾವು ಕ್ಯೂಟೋ ಪ್ರೋಟೋಕಾಲ್ ಅಂತಾನೆ ಕರಿತೀವಿ. ಹಾಗಾದ್ರೆ ಈ ಕ್ಯೂಟೋ ಪ್ರೋಟೋಕಾಲ್ ಇದೆಯಲ್ಲ, ಈ ಕ್ಯೂಟೋ ಪ್ರೋಟೋಕಾಲ್ ಯಾವುದಕ್ಕೆ ರಿಲೇಟೆಡ್ ಆಗಿದೆ ಅಂತೇಳಿ ಸರಿಯಾದ ಉತ್ತರ ಇದು ಹವಾಮಾನ ಬದಲಾವಣೆಗೆ ರಿಲೇಟೆಡ್ ಆಗಿದೆ. ಅದರಲ್ಲೂ ವಿಶೇಷವಾಗಿ ಗ್ಲೋಬಲ್ ವಾರ್ಮಿಂಗ್, ಗ್ಲೋಬಲ್ ವಾರ್ಮಿಂಗ್ಗೆ ರಿಲೇಟೆಡ್ ಆಗಿ ಇರುವಂಥದ್ದು. ವಾತಾವರಣದಲ್ಲಿ ಸಾರಜನಕ ಪರಿವರ್ತನೆಯಿಂದ ಉಂಟಾಗೋದು ಏನು? ಸಾರಜನಕ ಇದು ಸಾರಜನಕ ಪರಿವರ್ತನೆಯಿಂದ ಉಂಟಾಗೋದು ಏನು? ಸರಿಯಾದ ಉತ್ತರ ammonium. Ammonium. Option A is the right answer. ಶುಂಠಿಯು ಭೂಮಿ ಒಳಗೆ ಬೆಳೆಯುವಂಥ ಕಾಂಡ, ಇದು ಕಾಂಡಗಳ ಯಾವ ವರ್ಗಕ್ಕೆ ಸೇರುತ್ತೆ? ನೋಡಿ, ತುಂಬಾ ಸರಿ ಎಕ್ಸಾಮಲ್ಲಿ ಬೇರೆ ಈ ರೀತಿಯಾಗಿ ಕೇಳಿದ್ದಾರೆ. ಏನು ಕೇಳಿದ್ರೆ ಶುಂಠಿಯಲ್ಲಿ ಬಳಕೆಯಾಗುವಂತಹ ಶುಂಠಿಯ ಪ್ರಮುಖ ಭಾಗ ಇದೆಯಲ್ಲ, ಶುಂಠಿಯ ಪ್ರಮುಖ ಭಾಗ ಪ್ರಮುಖ ಭಾಗ ಇದು ಶುಂಠಿಯ ಯಾವ ಭಾಗ ಪರಿವರ್ತನೆ ಆಗಿದೆ ಅಂತ ಕೇಳ್ತಾರೆ.
ಉದಾಹರಣೆಗೆ ನಾವು ಆಲೂಗಡ್ಡೆ ನೋಡಿದ್ರೆ ಬೇರು ಪರಿವರ್ತನೆ ಆಗಿರುತ್ತೆ, ಈರುಳ್ಳಿ ನೋಡಿದ್ರೆ ಬೇರು ಪರಿವರ್ತನೆ ಆಗಿರುತ್ತೆ, ಈರುಳ್ಳಿ ಕಾಂಡ ಪರಿವರ್ತನೆ ಆಗುತ್ತೆ. ಹಾಗೆ ಶುಂಠಿ ಕೂಡ ಕಾಂಡ ಪರಿವರ್ತನೆ ಆಗಿ ಇರುವಂಥದ್ದು, ಕಾಂಡದ ಪರಿವರ್ತನೆ. ಇಲ್ಲಿ ಕೊಟ್ಟಿರೋ ಪ್ರಶ್ನೆ ಅದು ಯಾವ ವರ್ಗದ ಕಾಂಡಕ್ಕೆ ಸೇರಿದೆ ಅಂತೇಳಿ. ಸರಿಯಾದ ಉತ್ತರ ಇದೊಂದು ಅಡ್ಡ ಕಾಂಡವಾಗಿದೆ. ಅಡ್ಡ ಕಾಂಡ ಅಥವಾ ಇದು ನಾವು ರೈಸೋಮ್ ಅಂತ ಕೂಡ ಕರಿತೀವಿ. ಇದು ರೈಸೋಮ್ ಆಗಿರುವಂಥದ್ದು. ಕಪ್ಪೆಗಳು ಯಾವ ಪ್ರಾಣಿ ವರ್ಗಕ್ಕೆ ಸೇರುತ್ತವೆ? ಸರಿಯಾದ ಉತ್ತರ ಕಪ್ಪೆಗಳು ದ್ವಿಚರಗಳು. ಚರ ಅಂದ್ರೆ ಚಲಿಸೋದು, ದ್ವಿಚರ ಕೇಳಿದ್ರೆ ಭೂ ಮತ್ತು ನೆಲ, ಭೂ ಮತ್ತು ಜಲ ಎರಡೂ ಕಡೆ ಚಲಿಸುತ್ತೆ, ಹಾಗಾಗಿ ಚಲಿಸುತ್ತೆ, ಹಾಗಾಗಿ ಇದನ್ನ ದ್ವಿಚರ ಅಂತೇಳಿ ಕರಿತೀವಿ. ಒಂದು ಹಸಿರು ಹೂವನ್ನ ಕೆಂಪು ಗಾಜಿನ ಮೂಲಕ ನೋಡಿದಾಗ ಯಾವ ಬಣ್ಣದಲ್ಲಿ ಕಾಣುತ್ತೆ? ಇದಂತೂ ಮೋಸ್ಟ್ ರಿಪೀಟೆಡ್ ಕ್ವಶನ್ ಇದು. So the right answer is, ಸರಿಯಾದ ಉತ್ತರ ಕಪ್ಪು. Option C is the right answer. ಆಕ್ಟಿಯೋ Archaeopteryx ಈ ಕೆಳಕಂಡ ಯಾವುದರ ನಡುವಿನ ಸಂಪರ್ಕ ಕೊಂಡಿಯಾಗಿದೆ? ಸರಿಯಾದ ಉತ್ತರ ಇದು ಉರಗ ಮತ್ತು ಪಕ್ಷಿ, ಹಾವುಗಳು ಮತ್ತು ಪಕ್ಷಿಗಳ ನಡುವಿನ ಸಂಪರ್ಕ ಕೊಂಡಿ ಇದು ಆರ್ಕಿಯೋಪ್ಟೆರಿಕ್ಸ್ ಅನ್ನೋದು. Option D is the right answer. ಸಸ್ತನಿಗಳಲ್ಲಿ ಬೆವರಿನ ಉತ್ಪಾದನೆ ಇದರ ಮೂಲ ಉದ್ದೇಶ ಏನು? ಸರಿಯಾದ ಉತ್ತರ ಸಸ್ತನಿಗಳಲ್ಲಿ ಸಾಮಾನ್ಯವಾಗಿ ಬೆವರಿನ ಉತ್ಪಾದನೆ ಆಗುತ್ತೆ, ಮನುಷ್ಯನಲ್ಲೂ ಕೂಡ ಬೆವರಿನ ಉತ್ಪಾದನೆ ಆಗುತ್ತೆ. ಹಾಗಾದ್ರೆ ಬೆವರಿನ ಉತ್ಪಾದನೆಯ ಮೂಲ ಉದ್ದೇಶ ಏನು, ಸೈಂಟಿಫಿಕಲ್ ರೀಸನ್ ಏನು ಅಂತ ಕೇಳಿದ್ರೆ ಸರಿಯಾದ ಉತ್ತರ ದೇಹದ ಉಷ್ಣಾಂಶ ನಿಯಂತ್ರಣ. Option B is the right answer. ತುಂಬಾ ಸರಿ ನಾವು ಏನು ಅನ್ಕೊಳ್ತೀವಿ ಅಂದ್ರೆ ದೇಹದಲ್ಲಿರುವಂತಹ ಕಲ್ಮಶಗಳನ್ನ, ಹೆಚ್ಚುವರಿ ಉಪ್ಪನ್ನು ಹೊರ ಹಾಕೋದು ಅನ್ಕೊಳ್ತೀವಿ. ಆಕ್ಚುಲಿ ಬೇಸಿಕ್ ಅದರ ಒಂದು ಉದ್ದೇಶ ಏನು ಕೇಳಿದ್ರೆ ದೇಹದ ಉಷ್ಣಾಂಶ ನಿಯಂತ್ರಣ ಆಗಿರುತ್ತೆ. ಡೈನೋಸಾರ್ಗಳು ಈ ಕೆಳಗಿನ ಯಾವ ಯುಗದಲ್ಲಿ ಇದ್ವು ಅಂತೇಳಿ ನಾವು ಹೇಳ್ತೀವಿ. ಸರಿಯಾದ ಉತ್ತರ ಮಿಸೋಜೋಯಿಕ್ ಏಜ್ ಅಥವಾ ಮಿಸೋಜೋಯಿಕ್ ಯುಗದಲ್ಲಿ ಡೈನೋಸಾರ್ಗಳು ಭೂಮಿಯ ಮೇಲೆ ಇತ್ತು ಅಂತೇಳಿ ನಾವು ನಂಬ್ತೀವಿ. Option C is the right answer. Vermi composting ಅನ್ನ ಮಾಡುವ ಜೀವಿಗಳು ಯಾವುವು? ವರ್ಮಿ ಕಾಂಪೋಸ್ಟಿಂಗ್ ಅನ್ನ ಮಾಡೋದು ಸರಿಯಾದ ಉತ್ತರ ಎರೆಹುಳು. ವರ್ಮಿ ಕಾಂಪೋಸ್ಟಿಂಗ್ ಅಂದ್ರೆ ಮತ್ತೇನಲ್ಲ, ಎರೆಗೊಬ್ಬರ, ಎರೆಗೊಬ್ಬರ ಅಥವಾ ಎರೆಹುಳುವಿನ ಗೊಬ್ಬರ. ಸಾರಜನಕವನ್ನು ಹಿಡಿದಿಡುವ ಸಾಮರ್ಥ್ಯವುಳ್ಳ ಸ್ವತಂತ್ರವಾಗಿ ಜೀವಿಸಬಲ್ಲ ಒಂದು ಬ್ಯಾಕ್ಟೀರಿಯಾ ಯಾವುದು? ಸರಿಯಾದ ಉತ್ತರ ಕ್ಯಾಸ್ಟ್ರೀಡಿಯಂ. ಸೊ ಕ್ಯಾಸ್ಟ್ರೀಡಿಯಂ ಟೆಟನಿ ಅಂತ ನಾವು ಹೇಳ್ತೀವಲ್ಲ, ಟೆಟಾನಸ್ ರೋಗಕ್ಕೆ ಕಾರಣವಾಗುವಂಥದ್ದು. ಸೊ ಇದು ಸಾರಜನಕವನ್ನು ಹಿಡಿದಿಡುವ ಸಾಮರ್ಥ್ಯವುಳ್ಳ ಮತ್ತು ಸ್ವತಂತ್ರವಾಗಿ ಜೀವಿಸಬಲ್ಲ ಒಂದು ಬ್ಯಾಕ್ಟೀರಿಯಾವಾಗಿದೆ Clostridium. Option A is the right answer.
ಅನಿಮೋಫಿಲಿ ಎಂಬ ಪರಾಗಸ್ಪರ್ಶ ಯಾವುದರಿಂದ ಉಂಟಾಗುತ್ತೆ? ಸರಿಯಾದ ಉತ್ತರ ಇದು ಗಾಳಿಯಿಂದ ಉಂಟಾಗುವಂಥದ್ದು. Option D is the right answer. ಎಲ್ಲ ಕಶೇರುಕಗಳು ಸಾಮಾನ್ಯವಾಗಿ ಈ ಕೆಳಗಿನವುಗಳಲ್ಲಿ ಯಾವುದನ್ನು ಹೊಂದಿರುತ್ತೆ? ಅಂದ್ರೆ ಎಲ್ಲ ಕಶೇರುಕದಲ್ಲಿ ಸಾಮಾನ್ಯವಾಗಿ ನಾವು ಈ ಲಕ್ಷಣವನ್ನ ಕಾಣ್ತೀವಿ ಅಂತೇಳಿ. ಸರಿಯಾದ ಉತ್ತರ ಇದಕ್ಕೆ ಆಪ್ಷನ್ ಡಿ, ಸಾಮಾನ್ಯ ಗೋವು ಆಂತರಿಕ ಅಸ್ಥಿಪಂಜರವನ್ನು ಮತ್ತು ಬೆನ್ನು ಮೂಳೆಯನ್ನು ಹೊಂದಿರುತ್ತೆ. ಕಶೇರುಕ ಅಂದ್ರೆ ಅದೇ ಬೆನ್ನು ಮೂಳೆ ಹೊಂದಿರುವಂತ ಪ್ರಾಣಿಗಳು ಅಂತಲೇ ಅರ್ಥ ಆಗುತ್ತೆ. ಬಟ್ ಇವಕ್ಕೆ ಆಂತರಿಕ ಅಸ್ಥಿಪಂಜರ ಕೂಡ ಇರುತ್ತೆ. Option D is the right answer. ಚೇಳಿನಲ್ಲಿ ಉಸಿರಾಟ ಈ ಮೂಲಕ ನಡೆಯುತ್ತೆ. ಇದು ಕೂಡ ತುಂಬಾ ಸರಿ ಕೇಳಿರುವಂತ ಪ್ರಶ್ನೆ. ಚೇಳಲ್ಲಿ ಉಸಿರಾಟ ಯಾವುದರ ಮೂಲಕ ನಡೆಯುತ್ತೆ ಅಂತೇಳಿ. ಸೊ ಚೇಳಿನಲ್ಲಿ ಉಸಿರಾಟ ಬುಕ್ ಲಂಗ್ಸ್ ಮೂಲಕ ನಡೆಯುತ್ತೆ. Option C is the right answer. ಸಾಸಿವೆ ಗಿಡದ ಹೂವಿನ ಬಣ್ಣ ಯಾವುದು? One of the applicable question, application level question. ಸರಿಯಾದ ಉತ್ತರ ಸಾಸಿವೆ ಗಿಡದ ಹೂವಿನ ಬಣ್ಣ ಯಾವ ಬಣ್ಣದಲ್ಲಿರುತ್ತೆ ಕೇಳಿದ್ರೆ ಹಳದಿ ಬಣ್ಣದಲ್ಲಿರುತ್ತೆ. Option D is the right answer. ನಿಂಬೆ ಗಿಡದ ಹೂವಿನ ಬಣ್ಣ ಹಾಗಾದ್ರೆ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಬಿಳಿ. Option C is the right answer. ಈ ಕೆಳಗಿನ ಯಾವ ಕೋಳಿಯ ತಳಿ ಅತಿ ಹೆಚ್ಚು ಮೊಟ್ಟೆಯನ್ನು ಇಡುತ್ತೆ? ಸರಿಯಾದ ಉತ್ತರ ಬಿಳಿ ಲೆಗ್ ಹಾರ್ನ್. ಇದು ಅತ್ಯಂತ ಹೆಚ್ಚು ಮೊಟ್ಟೆ ಇಡುವಂತಹ ಕೋಳಿಯ ತಳಿಯಾಗಿದೆ. ಕೋಳಿಯ ತಳಿಯಾಗಿದೆ. ಹಕ್ಕಿಯ ಹೃದಯದಲ್ಲಿ ಎಷ್ಟು ಕೋಣೆಗಳಿವೆ? ಸರಿಯಾದ ಉತ್ತರ ನಾಲ್ಕು ಕೋಣೆಗಳಿವೆ. Option B is the right answer. ಮನುಷ್ಯನಂತೆ ನಾಲ್ಕು ಕೋಣೆಗಳು ಹಕ್ಕಿಯ ಹೃದಯದಲ್ಲೂ ಕೂಡ ನೋಡ್ತೀವಿ. ಈ ಕೆಳಗಿನವುಗಳಲ್ಲಿ ಯಾವುದನ್ನ ರೈತನ ಮಿತ್ರ ಅಂತೇಳಿ ಕರಿತೀವಿ? ಸರಿಯಾದ ಉತ್ತರ ತುಂಬಾ ಈಸಿ ಇದೆ, ಎರೆಹುಳು. Option A is the right answer. ಬೆನ್ನೆಲುಬು ಇಲ್ಲದ ಪ್ರಾಣಿಗಳನ್ನ ಏನಂತೇಳಿ ಕರಿತೀವಿ? ಬೆನ್ನೆಲುಬು ಇರೋದಕ್ಕೆ ಕಶೇರುಕ ಅಂದ್ವಿ ಅವಾಗ ನಾವು. ಹಾಗಾದ್ರೆ ಬೆನ್ನೆಲುಬು ಇಲ್ಲದೆ ಇರುವ ಪ್ರಾಣಿಗಳಿಗೆ ಏನ್ ಕರಿತೀವಿ ಕೇಳಿದ್ರೆ ಅಕಶೇರುಕ ಅಂತೇಳಿ ಕರಿತೀವಿ. Option A is the right answer. ಸಸ್ಯಗಳು ಮುಖ್ಯವಾಗಿ ಇದರಿಂದ ಅವುಗಳ ಪೋಷಕಾಂಶಗಳನ್ನು ಪಡೀತವೆ. ಸರಿಯಾದ ಉತ್ತರ ಸಾಮಾನ್ಯವಾಗಿ ಮಣ್ಣಿನಿಂದ. Option C is the right answer. ಕೆಳಗಿನವುಗಳಲ್ಲಿ ಯಾವುದು ಏಕದಳ ಧಾನ್ಯ ಅಲ್ಲ? ಸರಿಯಾದ ಉತ್ತರ ಬೇಳೆಕಾಳು. ಬೇಳೆಕಾಳು ಇದೆಯಲ್ಲ, ಇದು ಏಕದಳ ಧಾನ್ಯ ಅಲ್ಲ. Option B is the right answer. ಕೆಳಕಂಡವುಗಳಲ್ಲಿ ಹೆಚ್ಚು ಬುದ್ಧಿವಂತ ಸಸ್ತನಿ ಯಾವುದು? ಕೊಟ್ಟಿರುವಂತಹ ಆಪ್ಷನ್ ಅಲ್ಲಿ ಹೆಚ್ಚು ಬುದ್ಧಿ ಇರುವಂತಹ ಬುದ್ಧಿವಂತ ಸಸ್ತನಿ ಯಾವುದು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಡಾಲ್ಫಿನ್. ಡಾಲ್ಫಿನ್ಗಳಿಗೆ ತುಂಬಾ ಬುದ್ಧಿವಂತಿಕೆ ಇರುತ್ತಂತೆ. ಉಪ್ಪು ನೀರಿನಲ್ಲಿ ಬೆಳೆಯುವ ಸಸ್ಯಗಳನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಇವನ್ನ ಹಾಲೋಫೈಟ್ಸ್ ಅಂತ ಕರೀತಾರೆ ಅಥವಾ ಹ್ಯಾಲೋಫೈಟ್ಸ್ ಅಂತೇಳಿ ಕರೀತಾರೆ. ಇವು ಉಪ್ಪು ನೀರಿನಲ್ಲಿ ಬೆಳೆಯುವಂತಹ ಸಸ್ಯಗಳಾಗಿವೆ. ಮೂಲಂಗಿ ಒಂದು ಏನು? ಮೂಲಂಗಿ ಯಾವುದರ ಮಾರ್ಪಾಡು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ, ಇದು ಬೇರಿನ ಮಾರ್ಪಾಡು. ನಾವು ಆಗ್ಲೇ ಹೇಳಿದ್ವಿ ಶುಂಠಿ ಇತ್ತಲ್ಲ, ಶುಂಠಿ ನಮಗೆ ಸಿಗೋದು ಶುಂಠಿ ಇದು ಕಾಂಡದ ಮಾರ್ಪಾಡು.
ಕಾಂಡದ ಮಾರ್ಪಾಡು. ಬಟ್ ಮೂಲಂಗಿ ಮತ್ತು ಆಲೂಗಡ್ಡೆ ಇದೆಯಲ್ಲ, ಮೂಲಂಗಿ ಮತ್ತು ಆಲೂಗಡ್ಡೆಯನ್ನು ನಾವು ಇಲ್ಲಿ ಹೆಸರಿಸಬಹುದು. ಆಲೂ ಇದೆಯಲ್ಲ, ಇದು ಬೇರಿನ ಮಾರ್ಪಾಡಾಗಿದೆ. ಮಳೆ ನೀರು ಯಾವುದನ್ನ ಸ್ವಲ್ಪ ಮಟ್ಟಿಗೆ ಹೆಚ್ಚಿಸಲು ಸಹಾಯ ಮಾಡುತ್ತೆ? ಸರಿಯಾದ ಉತ್ತರ ಮಳೆ ನೀರಿನಿಂದ ಸಾಮಾನ್ಯವಾಗಿ ಸ್ವಲ್ಪ ಸ್ವಲ್ಪ ಮಟ್ಟಿಗಿನ ಕ್ಯಾಲ್ಸಿಯಂ ಹೆಚ್ಚಳ ಆಗುತ್ತೆ. Option C is the right answer. ಅಪ್ಸರೆ ಎನ್ನುವುದು ಇದೆಯಲ್ಲ, ಅಪ್ಸರೆ ಎಂಬುದು ಕೆಳಗಿನ ಯಾವುದರ ಒಂದು ಹೆಸರಾಗಿದೆ? ಸರಿಯಾದ ಉತ್ತರ ಅಪ್ಸರೆ ಅನ್ನೋದು ಇದೆಯಲ್ಲ, ಅಪ್ಸರೆ ಅನ್ನೋದು ಜಿರಳೆಯ ಹೆಸರು. Option D is the right answer. ಪ್ರಾಣಿಗಳು ಮತ್ತು ಸಸ್ಯಗಳನ್ನು ಅವುಗಳ ಸುತ್ತಮುತ್ತಲಿನ ಸಂಬಂಧದ ಅಧ್ಯಯನವನ್ನ ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಇವನ್ನ ಪರಿಸರ ವಿಜ್ಞಾನ ಅಂತೇಳಿ ಕರೀತಾರೆ. Option A is the right answer. ನಾವು ಮೇಕೆ ಅಥವಾ ಕುರಿಯ ಮಾಂಸವನ್ನು ಸೇವಿಸಿದಾಗ ನಾವು ಯಾವ ರೀತಿಯ ಗ್ರಾಹಕ ಆಗ್ತೀವಿ? ಸರಿಯಾದ ಉತ್ತರ ನಾವು ದ್ವಿತೀಯ ಗ್ರಾಹಕ ಆಗ್ತೀವಿ. Option B is the right answer. ಈ ಸಸ್ಯಗಳಲ್ಲಿ ಯಾವುದು ತೇವ ಅಥವಾ ಒಣಗದ ವಾತಾವರಣದಲ್ಲಿ ಬೆಳೀತವೆ? ಸರಿಯಾದ ಉತ್ತರ mesophytes. Option A is the right answer. ಮೆಸೋಫೈಟ್ಗಳು ತೇವ ಅಥವಾ ಒಣಗದ ವಾತಾವರಣದಲ್ಲಿ ಬೆಳೀತವೆ. Option A is the right answer. ಕೆಳಗಿನವುಗಳಲ್ಲಿ ಯಾವುದು ಶೀತ ರಕ್ತ ಪ್ರಾಣಿಯಾಗಿದೆ? ಸರಿಯಾದ ಉತ್ತರ ಎಲ್ಲವೂ ಕೂಡ ಹೌದು. ಮೀನಿರ್ಬೋದು, ಕಪ್ಪೆ ಇರ್ಬೋದು, ಹಲ್ಲಿ ಇರ್ಬೋದು, ಇವೆಲ್ಲವೂ ಕೂಡ ಶೀತ ರಕ್ತ ಪ್ರಾಣಿಗಳಾಗಿವೆ. Option D is the right answer. ಹೆಚ್ಚಿನ ನಾಳೀಯ ಸಸ್ಯಗಳನ್ನ ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ಬೀಜ ಸಸ್ಯಗಳು ಅಂತ ಕರೀತಾರೆ. Option C is the right answer. Azolla ಎಂಬುದು ಏನಾಗಿದೆ? ಸೊ ಅಜೋಲಾ ಎಂಬುದು ಇದೆಯಲ್ಲ, ಇದೊಂದು ಬಗೆಯ ಪಾಚಿಯಾಗಿದೆ. Option A is the right answer. ಬಿದಿರನ್ನ ಹೀಗೆ ವರ್ಗೀಕರಿಸಲಾಗಿದೆ. ಬಿದಿರನ್ನ ಏನಂತ ವರ್ಗೀಕರಿಸ್ತಾರೆ ಕೇಳಿದ್ರೆ ಇದನ್ನ ಹುಲ್ಲು ಎಂಬುದಾಗಿ ವರ್ಗೀಕರಿಸಲಾಗಿದೆ ಮತ್ತು ಅತಿ ಎತ್ತರ ಬೆಳೆಯುವ ಹುಲ್ಲಿದು. ಅತಿ ಎತ್ತರ ಬೆಳೆಯುವ ಹುಲ್ಲು ಯಾವುದು ಅಂತ ಕೇಳಿದ್ರೆ ನೀವು ಆಗ್ಲೂ ಕೂಡ ಏನಂತ ಹೆಸರಿಸಬೇಕಾಗತ್ತೆ? ಬಿದಿರು ಅಂತೇಳಿ ಕರಿಬೇಕಾಗತ್ತೆ. ಎಲ್ಲ ಕೀಟಗಳಲ್ಲಿ ಎಷ್ಟು ಜೊತೆ ಕಾಲುಗಳಿರ್ತವೆ? ಅಬ್ಸರ್ವ್ ಮಾಡಿ ನೀವು ಸಾಮಾನ್ಯವಾಗಿ ಆ ಜಿರಳೆ ಇರ್ಬೋದು, ಸೊಳ್ಳೆ ಇರ್ಬೋದು, ನೊಣಗಳಿರ್ಬೋದು, ಇವುಗಳಲ್ಲಿ ಸಾಮಾನ್ಯವಾಗಿ ಎಷ್ಟು ಜೊತೆ ಕಾಲುಗಳಿರ್ತವೆ ಕೇಳಿದ್ರೆ ಸರಿಯಾದ ಉತ್ತರ ಮೂರು ಜೊತೆ ಕಾಲುಗಳಿರ್ತವೆ. ಅಂದ್ರೆ ಒಟ್ಟಾರೆ ಆರು ಕಾಲುಗಳಿರ್ತವೆ. ಜೀವಿಗಳಲ್ಲಿ ಅತಿ ಹೆಚ್ಚು ವೈವಿಧ್ಯಮಯ ಗುಂಪುಗಳು ಇರುವಂಥದ್ದು ಯಾವ ಒಂದು ವರ್ಗದಲ್ಲಿ? ಸರಿಯಾದ ಉತ್ತರ ಶಿಲೀಂಧ್ರಗಳಲ್ಲಿ. ಶಿಲೀಂಧ್ರಗಳಲ್ಲಿ ಅತಿ ಹೆಚ್ಚು ವೈವಿಧ್ಯಮಯ ಗುಂಪುಗಳನ್ನು ನಾವು ಕಾಣ್ತೀವಿ. ಸಸ್ಯಗಳ ವೈಜ್ಞಾನಿಕ ಅಧ್ಯಯನವನ್ನು ಈ ರೀತಿ ಕರೀತಾರೆ, ಸೈಂಟಿಫಿಕಲ್ ಸ್ಟಡಿ ಆಫ್ ಪ್ಲಾಂಟ್ಸ್. ಏನಂತೇಳಿ ಕರಿತೀವಿ ಅಂದ್ರೆ ಸಸ್ಯಶಾಸ್ತ್ರ ಅಂತೇಳಿ ಕರಿತೀವಿ. Option B is the right answer. ಸಸ್ಯಶಾಸ್ತ್ರ ಅಂತೇಳಿ ಕರಿತೀವಿ.
ಮೀನುಗಳು ಎಷ್ಟು ಹೃದಯದ ಕೋಣೆಗಳನ್ನು ಹೊಂದಿವೆ? ಸರಿಯಾದ ಉತ್ತರ ಎರಡು ಹೃದಯದ ಕೋಣೆಗಳಿರುತ್ತೆ ಮೀನುಗಳಲ್ಲಿ, ಎರಡು, ಪಕ್ಷಿಗಳಲ್ಲಿ ನಾಲ್ಕು, ಮನುಷ್ಯರಲ್ಲೂ ಕೂಡ ನಾಲ್ಕು ಹೃದಯದ ಕೋಣೆಗಳು. ಕೆಳಗಿನವುಗಳಲ್ಲಿ ಯಾವುದು ರಕ್ತವನ್ನು ಹೊಂದಿಲ್ಲ ಆದರೆ ಉಸಿರಾಟಕ್ಕೆ ಒಳಗಾಗುತ್ತೆ? ಸರಿಯಾದ ಉತ್ತರ ಹೈಡ್ರಾ. ಹೈಡ್ರಾದಲ್ಲಿ ರಕ್ತ ಇರಲ್ಲ, ಬಟ್ ಓನ್ಲಿ it breathes, ಉಸಿರಾಟ ಮಾಡುತ್ತೆ. ಜೀವಶಾಸ್ತ್ರ ಎಂಬ ಪದವನ್ನು ಮೊದಲಿಗೆ ರಚನೆ ಮಾಡಿದವರು ಯಾರು? ಸರಿಯಾದ ಉತ್ತರ ಲಮಾರ್ಕ್ ಮತ್ತು ಟ್ರೆವಿರಾಸನ್. ಲಮಾರ್ಕ್ ಮತ್ತು ಟ್ರೆವಿರಾಸನ್ ಎನ್ನುವಂತಹ ಸೈಂಟಿಸ್ಟ್ಗಳು, ವಿಜ್ಞಾನಿಗಳು, ಸೈಂಟಿಸ್ಟ್ ಅಥವಾ ವಿಜ್ಞಾನಿಗಳು ಏನ್ ಮಾಡ್ತಾರೆ ಅಂದ್ರೆ ಜೀವಶಾಸ್ತ್ರ ಎನ್ನುವಂಥ ಪದವನ್ನು ಮೊಟ್ಟ ಮೊದಲಿಗೆ ರಚನೆ ಮಾಡಿದರು. ನೀರಿನ ಮೇಲ್ಮೈಯಲ್ಲಿ ತೇಲುತ್ತಿರುವ ಸಸ್ಯಗಳಿಗೆ ಏನಂತೇಳಿ ಕರಿತೀವಿ? ಸರಿಯಾದ ಉತ್ತರ plankton. Plankton, option is the right answer. Actually ಇದನ್ನ ಈ ರೀತಿ ಬರೀತಾರೆ, ಪ್ಲಾಂಕ್ಟಾನ್, ನೆಕ್ಟಾನ್ ಅಂತೇಳಿ ನಾವೆಲ್ಲ ಕರಿತೀವಲ್ಲ. ಸೊ ಪ್ಲಾಂಕ್ಟಾನ್ ಅಂದ್ರೆ ನೀರಿನ ಮೇಲ್ಮೈಯಲ್ಲಿ ತೇಲುತ್ತಿರುವ ಸಸ್ಯಗಳು. ಸಸ್ಯಗಳು ಮತ್ತು ಪ್ರಾಣಿಗಳ ಜೈವಿಕ ವರ್ಗೀಕರಣವನ್ನು ಮೊದಲು ಪ್ರಸ್ತಾಪಿಸಿದವರು ಯಾರು? ಸರಿಯಾದ ಉತ್ತರ ಅರಿಸ್ಟಾಟಲ್. ಆಕ್ಚುಲಿ ಕರೋಲಸ್ ಲೀನಿಯಸ್ ಇದಾರಲ್ಲ, ಇವರು ವರ್ಗೀಕರಣವನ್ನು ಮಾಡ್ತಾರೆ, ಬಟ್ ಇದನ್ನ ಮೊದಲು ಪ್ರಸ್ತಾವನೆ ಮಾಡಿದ್ದು ಯಾರು ಕೇಳಿದ್ರೆ ಅರಿಸ್ಟಾಟಲ್. ಬ್ಯಾಕ್ಟೀರಿಯಾವನ್ನು ಯಾವ ಸಾಮ್ರಾಜ್ಯದ ವರ್ಗೀಕರಣದಲ್ಲಿ ಸೇರಿಸಲಾಗಿದೆ? ಸರಿಯಾದ ಉತ್ತರ Monera. Option D is the right answer. ಮಣ್ಣಿನಲ್ಲಿ ವಾಸಿಸುವ ಆದರೆ ಸಂತಾನೋತ್ಪತ್ತಿಗಾಗಿ ನೀರಿನ ಮೇಲೆ ಅವಲಂಬಿತವಾಗಿರುವಂತಹ ಸಸ್ಯಗಳಿಗೆ ಏನಂತೇಳಿ ಕರಿತೀವಿ? ಸರಿಯಾದ ಉತ್ತರ ಬ್ರಯೋಫೈಟ್ಸ್ ಅಂತ ಕರಿತೀವಿ. Bryophytes. Option C is the right answer. ಬಾವಲಿ ಕತ್ತಲೆಯಲ್ಲಿ ಹಾರಬಲ್ಲದು ಏಕೆ? ಏಕೆಂದ್ರೆ ಇದು ಅಲ್ಟ್ರಾಸಾನಿಕ್ ತರಂಗವನ್ನು ಉತ್ಪಾದನೆ ಮಾಡುತ್ತೆ. ಆ ಕಾರಣಕ್ಕೆ ಇದಕ್ಕೆ ಕತ್ತಲೆಯಲ್ಲಿ ಹಾರುವಂಥ ಶಕ್ತಿ ಇದೆ. ಹಾಗಾಗಿ ಇದಕ್ಕೆ ನಿಶಾಚರಿ ಅಂತ ಕರೀತಾರೆ. ಚರಿ ಅಂದ್ರೆ ಚಲಿಸೋದು, ನಿಶಾ ಅಂದ್ರೆ ಕತ್ತಲೆ ಅಥವಾ ರಾತ್ರಿ. ಕೆಳಗಿನ ಯಾವ ಪ್ರಾಣಿಗಳು ರೇಡಿಯಲ್ ಸಮ್ಮತಿಯನ್ನು ತೋರಿಸ್ತವೆ? ಸರಿ ಉತ್ತರ star fish. Option C is the right answer. ಉಗುರು ಬಣ್ಣ ತೆಗೆಯಲು ಯಾವ ದ್ರಾವಣವನ್ನು ಉಪಯೋಗಿಸ್ತಾರೆ? ಉಗುರು ಪೇಂಟ್ ಇರುತ್ತಲ್ಲ, ಉಗುರು ಬಣ್ಣ ಇರುತ್ತಲ್ಲ, ನೇಲ್ ಪಾಲಿಶ್ ಇರುತ್ತಲ್ಲ, ಸೊ ಇದನ್ನು ತೆಗೆಯೋದಕ್ಕೆ ಬಳಸುವಂಥ ದ್ರಾವಣ ಯಾವುದು ಕೇಳಿದ್ರೆ acetone. Option D is the right answer. ಮದ್ದಿನ ಪುಡಿ ಇದರ ಮಿಶ್ರಣವಾಗಿದೆ. ಸರಿಯಾದ ಉತ್ತರ option C potassium nitrate plus ಗಂಧಕ ಪ್ಲಸ್ ಇದ್ದಿಲು, ಈ ಮೂರರ ಮಿಶ್ರಣ ಮದ್ದಿನ ಪುಡಿಯಾಗಿದೆ. ಪೊಟ್ಯಾಷಿಯಂ ನೈಟ್ರೇಟ್, ಗಂಧಕ ಮತ್ತು ಇದ್ದಿಲು. Option C is the right answer. ಛಾಯಾಚಿತ್ರ ತಂತ್ರಜ್ಞಾನದಲ್ಲಿ ಅಂದರೆ ಫೋಟೋಗ್ರಫಿ, ಛಾಯಾಚಿತ್ರ ತಂತ್ರಜ್ಞಾನ ಮೀನ್ಸ್ ಫೋಟೋಗ್ರಫಿ. ಸೊ ಫೋಟೋಗ್ರಫಿಯಲ್ಲಿ ಈ ಟೆಕ್ನಾಲಜಿಯಲ್ಲಿ ಕೆಳಗಿನ ಯಾವುದು ಅತ್ಯಂತ ಉಪಯುಕ್ತವಾಗಿದೆ ಅಂತೇಳಿ ಪ್ರಶ್ನೆ. ಸರಿಯಾದ ಉತ್ತರ silver bromide. Option C is the right answer. ಅಂದರೆ ಈ ರೀಲನ್ನು ಡೆವಲಪ್ ಮಾಡಬೇಕಾದ್ರೆ ಸಿಲ್ವರ್ ಬ್ರೊಮೈಡ್ ಬೇಕಾಗತ್ತೆ.
ಕೆಳಗಿನವುಗಳಲ್ಲಿ ಯಾವುದು ಕೀಟನಾಶಕವಾಗಿದೆ? ಸರಿಯಾದ ಉತ್ತರ D D T. Option D is the right answer. Tape ರೆಕಾರ್ಡ್ನ ಸುರುಳಿಗೆ ಇದನ್ನು ಲೇಪಿಸಿರುತ್ತಾರೆ. ಸರಿಯಾದ ಉತ್ತರ ಪೆರೋ ಮ್ಯಾಗ್ನೆಟಿಕ್ ಪುಡಿಯನ್ನು ಲೇಪಿಸಿರ್ತಾರೆ. ಟೇಪ್ ರೆಕಾರ್ಡ್ ಇತ್ತೀಚೆಗಿಲ್ಲ, ಮೊದಲೆಲ್ಲ ಟೇಪ್ ರೆಕಾರ್ಡ್ಸ್ ಇರ್ತಾ ಇತ್ತು. ಈ ಟೇಪ್ ರೆಕಾರ್ಡ್ನ ಸುರುಳಿ ಇರ್ತಿತ್ತು ಈ ರೀತಿ, ಈ ಥರ ಒಂದು ಕ್ಯಾಸೆಟ್ ಇದ್ರೆ ಇದು ಇಲ್ಲಿ ಒಂದು ಟೇಪ್ ಬರ್ತಾ ಇತ್ತು, ಬ್ಲಾಕ್ ಕಲರ್ ಟೇಪು. ಇದಕ್ಕೆ ಪೆರೋ ಮ್ಯಾಗ್ನೆಟಿಕ್ ಪುಡಿಯನ್ನು ಲೇಪಿಸಿ ಇರ್ತಾ ಇದ್ರು. ಯಾವ ಧಾತುಗಳ ಲವಣಗಳು ಪಟಾಕಿಗಳಲ್ಲಿ ಬಣ್ಣವನ್ನು ಒದಗಿಸ್ತವೆ? ಪಟಾಕಿಯನ್ನ ಸಿಡಿಸಿದಾಗ ಸಾಮಾನ್ಯವಾಗಿ ನಾವು ಸುರ್ಸುರ್ಬುಡೆ ಮತ್ತೊಂದು ಈ ಥರದ್ದೆಲ್ಲ ಸಿಡಿಸಿದಾಗ ಏನಾಗುತ್ತೆ ಅಂದ್ರೆ ವಿವಿಧ ರೀತಿಯ ಬಣ್ಣಗಳು ನಮ್ಗೆ ಕಾಣಿಸ್ಕೊಳ್ತವೆ ಈ ಥರ ಪಟಾಕಿಯಲ್ಲಿ. ಹಾಗಾದ್ರೆ ಈ ಪಟಾಕಿಯಲ್ಲಿನ ವಿವಿಧ ರೀತಿಯ ಬಣ್ಣಗಳಿಗೆ ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಏನ್ ಸೇರಿಸೋದ್ರ ಮೂಲಕ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಪೊಟ್ಯಾ ಪಟಾಕಿಯಲ್ಲಿ ಯಾವುದನ್ನ ಸೇರಿಸೋದ್ರ ಮೂಲಕ ಈ ಬಣ್ಣ ಕಂಡು ಬರುತ್ತೆ ಅಂತ ಕೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರ ಸ್ಟಾನ್ಷಿಯಂ ಮತ್ತು barium. Option C is the right answer. Strontium ಮತ್ತು ಬೇರಿಯಂ. ಕೆಳಗಿನವುಗಳಲ್ಲಿ ಯಾವುದು ಒಂದು ರಸಗೊಬ್ಬರವಾಗಿದೆ? ಸರಿಯಾದ ಉತ್ತರ ಸೂಪರ್ ಫಾಸ್ಫೇಟ್. ಸೂಪರ್ ಫಾಸ್ಫೇಟ್ ಒಂದು ರಸಗೊಬ್ಬರವಾಗಿದೆ. ಕಾರ್ಬನ್ ಟೆಟ್ರಾಕ್ಲೋರೈಡ್ ಇದರ ಉಪಯೋಗ ಏನು? ಸರಿಯಾದ ಉತ್ತರ ಇದನ್ನ ಬೆಂಕಿ ನಂದಿಸಲು ಉಪಯೋಗಿಸ್ತೀವಿ. ಸಾಮಾನ್ಯವಾಗಿ ಇದನ್ನ ಅಗ್ನಿಶಾಮಕದವರು ಯೂಸ್ ಮಾಡ್ತಾರೆ. ಅಗ್ನಿಶಾಮಕ ದಳದವರ ಹತ್ರ ಇದಿರುತ್ತೆ ಕಾರ್ಬನ್ ಟೆಟ್ರಾಕ್ಲೋರೈಡ್. ಅಸಿಟೋನ್ ಇದೆಯಲ್ಲ, ಇದರ ಉಪಯೋಗ ಏನು? ಸೊ ಅಸಿಟೋನ್ ಇದರ ಉಪಯೋಗ ಏನು ಕೇಳಿದ್ರೆ ಉಗುರಿನ ಬಣ್ಣವನ್ನು ತೆಗೆಯೋದು. Option D is the right answer. Acetylene ಇದರ ಉಪಯೋಗ ಏನು? ನೋಡಿ, ಅಸಿಟೋನ್ ಮತ್ತು ಅಸಿಟಲಿನ್ ವ್ಯತ್ಯಾಸ ಇದೆ, ಕನ್ಫ್ಯೂಸ್ ಮಾಡ್ಕೋಬಾರ್ದು. ಅಸಿಟೋನ್ ಉಗುರು ಬಣ್ಣ ತೆಗೆದ್ರೆ ಅಸಿಟಲಿನ್ ಇದೆಯಲ್ಲ, ಇದು ವೆಲ್ಡಿಂಗ್ ನಲ್ಲಿ ಬಳಸುವಂತ ಒಂದು ವಸ್ತುವಾಗಿದೆ. Option C is the right answer. ಯೂರಿಯಾದ ರಾಸಾಯನಿಕ ಹೆಸರೇನು? ಸರಿಯಾದ ಉತ್ತರ ಯೂರಿಯಾದ ರಾಸಾಯನಿಕ ಹೆಸರು ಕಾರ್ಬಾಮೈಡ್ ಅಥವಾ carbamide. Option C is the right answer. ಕೆಳಗಿನವುಗಳಲ್ಲಿ ಯಾವ ಮೂಲಧಾತು ನಮ್ಮ ಬ್ರಹ್ಮಾಂಡದಲ್ಲಿ ಅತ್ಯಂತ ಹೇರಳವಾಗಿ ದೊರೆಯುತ್ತೆ? ಸರಿಯಾದ ಉತ್ತರ hydrogen. Option B is the right answer. Hydrogen ಅಥವಾ ಜಲಜನಕ. ಈ ಕೆಳಗಿನ ಯಾವ ಗೊಬ್ಬರವು ಅತಿ ಹೆಚ್ಚಿನ ಶೇಕಡವಾರು ಸಾರಜನಕವನ್ನು ಹೊಂದಿದೆ? ಸರಿಯಾದ ಉತ್ತರ ಯೂರಿಯಾ. ಯೂರಿಯಾದಲ್ಲಿ ಹೆಚ್ಚಿನ ಸಾರಜನಕ ಇರುತ್ತೆ. ಸಾಮಾನ್ಯವಾಗಿ ಕ್ಷ ಕಿರಣಗಳಿಂದ ಎಕ್ಸ್ರೇಸ್ ಅಂತ ನಾವನ್ನು ಕರಿತೀವಲ್ಲ, ಸೊ ಎಕ್ಸ್ರೇಗಳಿಂದ ಪತ್ತೆ ಹಚ್ಚಲು ಅನುಕೂಲವಾಗುವಂತಹ ವಸ್ತು ಯಾವುದು ಕೇಳಿದರೆ ಸರಿಯಾದ ಉತ್ತರ ನಕಲಿ ನಾಣ್ಯಗಳಲ್ಲಿ ನಿಜವಾದ ನಾಣ್ಯಗಳನ್ನು ಗುರುತಿಸಬೇಕಾದ್ರೆ ನಾವು ಎಕ್ಸ್ರೇಯನ್ನು ಬಳಸ್ತೀವಿ. ಏಲಕ್ಕಿಯಲ್ಲಿರುವ ರಾಸಾಯನಿಕ ಘಟಕ ಯಾವುದು? ಸರಿಯಾದ ಉತ್ತರ ಸಿನಿಯೋನ್. ನೋಡಿ, ಏಲಕ್ಕಿಯ ಘಮಕ್ಕೆ ಕಾರಣ ಏನಂತ ಕೇಳಿದಾಗಲೂ ನಾವು ಇದನ್ನೇ ಹೇಳ್ಬೇಕಾಗತ್ತೆ, ಸಿನಿಯೋನ್.
ಚಹಾ ಮತ್ತು ಕಾಫಿ, ಟೀ ಮತ್ತು ಕಾಫಿಯಲ್ಲಿರುವಂತಹ ಪ್ರಮುಖ ಸಕ್ರಿಯ ಘಟಕ ಯಾವುದು? ಸರಿಯಾದ ಉತ್ತರ ಟೀ ಮತ್ತು ಕಾಫಿ ಎರಡರಲ್ಲೂ ಇರುವಂತಹ ಸಕ್ರಿಯ ಘಟಕ ಇದು. ಸರಿಯಾದ ಉತ್ತರ caffeine. Option C is the right answer. ರಾಷ್ಟ್ರೀಯ ರಾಸಾಯನಿಕ ಪ್ರಯೋಗಾಲಯ ಎಲ್ಲಿದೆ? ಸರಿಯಾದ ಉತ್ತರ ಇದು ಪುಣೆಯಲ್ಲಿರುವಂಥದ್ದು, ಪುಣೆ, ಪುನಾ ಅಥವಾ Pune. Option C is the right answer. White ಶ್ವಾಸಕೋಶದ ಕ್ಯಾನ್ಸರ್ ಯಾವುದರಿಂದ ಉಂಟಾಗುತ್ತೆ? ಸರಿಯಾದ ಉತ್ತರ ಇದು ಜವಳಿಯಿಂದ ಉಂಟಾಗುವಂಥದ್ದು. Option C is the right answer. Ozone ರಂಧ್ರಗಳಿಗೆ ಕಾರಣವಾಗುವ ಮಾಲಿನ್ಯಕಾರಕ ಯಾವುದು? ಸರಿಯಾದ ಉತ್ತರ C F C. C F C ಅಂದರೆ ಕ್ಲೋರೋಫ್ಲೋರೋಕಾರ್ಬನ್. ಈ ಕ್ಲೋರೋಫ್ಲೋರೋಕಾರ್ಬನ್ ನಾವು ಸಾಮಾನ್ಯವಾಗಿ ಎಲ್ಲಿ ಕಾಣ್ತೀವಿ ಅಂತ ಕೇಳಿದ್ರೆ ರೆಫ್ರಿಜರೇಟರ್ಗಳಲ್ಲಿ ಕಾಣ್ತೀವಿ. ಫ್ರಿಡ್ಜ್ ಅಂತ ನಾವೇನು ಕರಿತೀವಲ್ಲ, ಫ್ರಿಡ್ಜ್ ಯೂಸ್ ಮಾಡ್ತೀವಲ್ಲ, ಸೊ ಈ ರೆಫ್ರಿಜರೇಟರ್ಲಿ ಸಿ ಎಫ್ ಸಿಯನ್ನು ನೋಡ್ತೀವಿ. ಕೆಳಗಿನವುಗಳಲ್ಲಿ ಯಾವುದು ವಾಯು ಮಾಲಿನ್ಯದ ನೈಸರ್ಗಿಕ ಮೂಲವಲ್ಲ? ಸರಿಯಾದ ಉತ್ತರ ಮೇಲಿನ ಯಾವುದು ಕೂಡ ಅಲ್ಲ. Option D is the right answer. Ozone ಪದರದಲ್ಲಿನ ಸವಕಳಿ ಇದರಿಂದ ಉಂಟಾಗುತ್ತೆ. ಸರಿಯಾದ ಉತ್ತರ ಸಿ ಎಫ್ ಸಿ ಇಂದ ಉಂಟಾಗುತ್ತೆ, ಕ್ಲೋರೋಫ್ಲೋರೋ ಕಾರ್ಬನ್ ಇಂದ. ಫೋಟೋ ಆಕ್ಸೈಡೀಕರಣ ಪ್ರಕ್ರಿಯೆಯನ್ನು ಇದರಿಂದ ಪ್ರಾರಂಭಿಸಲಾಗುತ್ತದೆ. ಸರಿಯಾದ ಉತ್ತರ ಸಾಮಾನ್ಯವಾಗಿ ಇದನ್ನು ಬೆಳಕಿನ ಮೂಲಕ ಪ್ರಾರಂಭಿಸಲಾಗುತ್ತೆ. Option A is the right answer. ಭೂಮಿಯ ಹೊರಪದರದ ಬಹುಪಾಲು ಭಾಗವನ್ನು ಮುಖ್ಯವಾಗಿ ರಚಿಸಲ ಯಾವುದರಿಂದ ರಚಿಸಲಾಗಿರುತ್ತೆ? ಸರಿಯಾದ ಉತ್ತರ ಇದು ಆಮ್ಲಜನಕ ಮತ್ತು ಸಿಲಿಕಾನ್. ಭೂಮಿಯ ಹೊರಪದರವನ್ನು ಸಾಮಾನ್ಯವಾಗಿ ಆಮ್ಲಜನಕ ಮತ್ತು ಸಿಲಿಕಾನಿಂದ ಕೂಡಿರುತ್ತೆ. ಆಧುನಿಕ ರಸಾಯನಶಾಸ್ತ್ರದ ಪಿತಾಮಹ ಅಂತೇಳಿ ಯಾರನ್ನ ಕರೀತಾರೆ? ಸರಿಯಾದ ಉತ್ತರ ಆಂಟೋಯಿನ್ ಆಂಟೋಯಿನ್ ಲಾಪೋಸ್ ಲಾವೋಸಿಯರ್ ಇದರಲ್ಲ, ಇವರನ್ನ ಆಧುನಿಕ ರಸಾಯನಶಾಸ್ತ್ರದ ಪಿತಾಮಹ ಅಂತೇಳಿ ಕರೀತಾರೆ. Option C is the right answer. Last question ಈ ರೀತಿ ಇದೆ, ದೇಹದ ಸಂಪರ್ಕದಲ್ಲಿರುವ ಸ್ಪಿರಿಟ್ ತಂಪಾದ ಸಂವೇದನೆಯನ್ನು ನೀಡುತ್ತೆ ಯಾಕೆ? ಆಪ್ಷನ್ಸ್ ಈ ರೀತಿ ಇದೆ, ಅದೊಂದು ದ್ರವ, ಅದೊಂದು ಪಾರದರ್ಶಕ, ಅದು ಹೆಚ್ಚು ಬಾಷ್ಪಶೀಲ ಮತ್ತು ಅದು ಉತ್ತಮ ವಾಹಕವಾಗಿದೆ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.